ಹಲೋ,
ಹಾಂ ಮಾದೇವ್ ನಮಸ್ಕಾರ. ಸಿದ್ದರಾಮಯ್ಯಲ್ಲಿದ್ದೀರಾ?
ಯಾರು ಯಾರು
ನಾವು ಬನ್ನೂರು ನಾಗರಾಜು ಪ್ರೆಸ್ನವರು.
ಪ್ರೆಸ್ ಅವರಾ?
ಹಾಂ, ಆಮೇಲೆ ನಿಮ್ಮದು ಶಾಲೆ ಇನ್ನೂ ಉದ್ದ ಉನ್ನತೀಕರಣ ಆಗ್ತಿದೆಯಂತೆ, ಸಿದ್ದರಾಮಯ್ಯವ್ರು ಓದಿರೋ ಶಾಲೆ ಹೊಸ್ದಾಗಿ ರೆಡಿ ಮಾಡ್ತಾವ್ರಂತೆ, ನಿಜನಾ?
ಅದು ಹೊಸ ರೆಡಿ ಮಾಡ್ತಾವ್ರೆ ಈಗ, ಡೆಮಾಲಿಷ್ ಆಗದೆ ಏರ್ಪೋರ್ಟ್ನವರು ಹೊಸ ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂತ.
ಹಾಂ ಹಾಂ, ಅದೇ ಹೇಳಿದ್ರು ಹೇಳಿದ್ರು. ಹಾಗಾಗಿ ಏ ಅದು ಎಷ್ಟನೇ ಕ್ಲಾಸು ಸಿದ್ದರಾಮಯ್ಯವ್ರು ಓದ್ತಿದ್ದಲ್ಲಿ?
ಹಾಂ, ಆವಾಗ ನನಗನ್ಸುತ್ತೆ ನಾಲ್ಕನೇ ಕ್ಲಾಸ್ ಗಂಟ ಇತ್ತು ಅನ್ನೋ ಕಾಣುತ್ತೆ ಅವಾಗ.
ಹಾಂ, ಈಗ ಎಲ್ಲಿವರೆಗೆ ಇತ್ತದು?
ಇವಾಗ ಅದು ಸೆವೆಂತ್ವರ್ಗು ಅದ, ಏಯ್ತ್ ಏಯ್ತ್ ಇರ್ಬೇಕು ಮೋಸ್ಟ್ಲಿ.
ಹಾಂ ಹಾಂ ಹಾಂ
ನಾನು ನೋಡಿ ಆ ಪಕ್ಕದಲ್ಲೇ ಇದ್ರೂ
ಹಾಂ
ನಾನು ಎಷ್ಟು ಏಳನೇ ಕ್ಲಾಸ್ ಅಂತ ಇರೋದು ಗೊತ್ತು,
ಹಾಂ ಹಾಂ ಹಾಂ
ಎಂಟನೇ ಕ್ಲಾಸ್ ಹೈಸ್ಕೂಲ್ ಅಲ್ಲೇ ಇದೆ, ನಮ್ಮೂರಲ್ಲೇ ಇದೆ.
ಹಾಂ, ನಿಮ್ಮ ಸಿ ಎಮ್ ಅವ್ರು ಅಲ್ಲೇ ಓದ್ತಿದ್ದು ನಿಮ್ಮ ಶಾಲೆಯಲ್ಲೇ?
ನಮ್ಮ ಸಿ ಎಮ್ ಸಿ ಎಮ್ ಅವರು ಓದ್ತಿದ್ದು ಅಲ್ಲೇ.
ಹಾಂ ಹಾಂ ಹಾಂ.
ಆರು ಏಳಕ್ಕೆ ಮೋಸ್ಟ್ಲಿ ಕುಪ್ಪೆಗಾಲಲ್ಲಿ ಇತ್ತು ಅನ್ನೋ ಕಾಣುತ್ತೆ ಅವತ್ತಿನ ದಿನ ಸಿದ್ದರಾಮಯ್ಯನವರು ಅಲ್ಲಿ ಓದ್ತಿದ್ರು ಅಂತ ಕೇಳ್ಪಟ್ಟಿದ್ದೆ.
ಈಗ ಅದೇನಾಗಿತ್ತು ಈಗ ಶಾಲೆ, ಸರ್ಕಾರಿ ಶಾಲೆ ಏನಾಗಿತ್ತು, ಏನು ಮಾಡ್ತಾವ್ರೆ ಈಗ ಮುಂದೆ?
ಸರ್ ಅದು ತುಂಬ ಹಳೆ ಬಿಲ್ಡಿಂಗು ಒಂದೆಲ್ಲ.
ಹಾಂ ಹಾಂ ಹ್ಞೂ
ಈ ಕೋತಿಗಳ ಹಿಂಸೆಯಲ್ಲಿ ಅಲ್ಲಿ ತೆಂಗಿನ ಮರಗಳಿದ್ವಲ್ಲ, ನೆಗೆಯೋದು ಕೀಳೋದು ಒಳಗೆ ಇಳಿಯೋದು ಏನೋ ಮಾಡಿ ಕೋತಿಗಳ ಕಾಟ ವಿಪರೀತ ಇದೆ.
ಹಾಂ ಹಾಂ ಹಾಂ, ಹೌದು ಹೌದು, ಕೋತಿ ಕಾಟ ಜಾಸ್ತಿ ಇದೆ ಅಲ್ಲಿ. ಹೌದು ಹೌದು ಹೌದು, ಗೊತ್ತು, ನೋಡಿದ್ದೀನಿ.
ನಮ್ಮ ಮಕ್ಕಳು ಓದ್ತಾ ಇದ್ರೆ ಮಕ್ಕಳು ಓದ್ತಾ ಇದ್ರೆ ಮಳೆ ಬಂದರೆ ಎಲ್ಲ ಮೇಲೆ ಸೋರೋದು.
ಹ್ಞೂ ಹ್ಞೂ ಹಾಂ, ಈಗ ಏನು ಎಷ್ಟು ಎಷ್ಟು ಕೋಟಿ ಪ್ರಾಜೆಕ್ಟ್ ಅದು ಸರ್ಕಾರಿ ಶಾಲೆ?
ಅದು ನಾನು ಕೇಳಿಲ್ಲ ಸರ್ ನಾನು.
ಒಟ್ನಲ್ಲಿ ಸರ್ಕಾರಿ ಶಾಲೆ ಆಗುತ್ತೆ ಅಲ್ಲಿ ಹೊಸ್ದಾಗಿ.
ಹ್ಞೂ ಹೌದು ಸರ್, ಕಟ್ಟೋದಕ್ಕೆ ಪಾಪ ಕಂಟ್ರಾಕ್ಟರ್ ಎಲ್ಲ ಡೆಮಾಲಿಷ್ ಮಾಡಿ ಅಲ್ಲೇ ಈ ಪೂಜೆನೂ ಮಾಡಿದ್ದಾರೆ.
ಹ್ಞೂ ಹಾಂ, ಓಕೆ ಓಕೆ. ಯಾರು ಬಂದಿದ್ರು ಪೂಜೆ ಮಾಡೋಕ್ಕೆ?
ನನಗೆ ಗೊತ್ತಿಲ್ಲ ಸರ್, ಕಂಟ್ರಾಕ್ಟ್ದಾರರು ಇದ್ದರು, ಸ್ವಲ್ಪ ಜನ ಗ್ರಾಮಸ್ಥರು, ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಯಾರ
ಓಕೆ ಓಕೆ. ಅಲ್ಲ, ಹ್ಞೂ ಹ್ಞೂ ಅಲ್ಲ, ಯತೀಂದ್ರ ಯತೀಂದ್ರವ್ರು ಇದ್ರಾ ಅಥವಾ ಸಿದ್ದರಾಮಯ್ಯವ್ರು ಬಂದಿದ್ರಾ ಅಂತ?
ಇಲ್ಲ ಸರ್, ಅವ್ರು ಬಂದಿಲ್ಲ, ಇವರೇ ಈ ಸಂಬಂಧಪಟ್ಟರೆ ಮಾಡಿದ್ರು ಸರ್.
ಓಕೆ, ಸರಿ ಸರಿ. ಅಧಿಕಾರಿಗಳು ಇದ್ದರು, ಟೆಂಡರ್ ಅವರು ಮಾಡಿದ್ರೇನೋ.
ಅವ್ರು ಅವರೇ ಮಾಡಿದ್ದು ಸರ್. ಅವರು
ಹಾಗಾದ್ರೆ ಹೊಸ್ದಾಗಿ ಮತ್ತೆ ಇನ್ನೊಂದು ಶಾಲೆ ಓಪನ್ ಆಗ್ತಿದೆ, ಸಿದ್ದರಾಮಯ್ಯವ್ರು ಓದಿದ ಶಾಲೆ ಮತ್ತೆ ಹೊಸ್ದಾಗಿ ಮಾಡ್ತಾ ಇದ್ದಾರೆ ಅದನ್ನು.
ಹೊಸ ಬಿಲ್ಡಿಂಗ್ ಸರ್, ಹೊಸ ಬಿಲ್ಡಿಂಗು ಕೆಳಗಡೆ ಒಂದು ನಾಲ್ಕು ರೂ ನಾಲ್ಕು ರೂಮ್ ಕಿತ್ತಾಕಿರೋದು, ಕೆಳಗಡೆ ನಾಲ್ಕು ರೂಮು ಮೇಲ್ಗಡೆ ನಾಲ್ಕು ರೂಮು ಕಿತ್ ಇದು ಮಾಡ್ತಾವ್ರೆ.
ಹಾಂ ಹಾಂ, ಹೊಸ್ದಾಗಿ ಮಾಡ್ತಾ ಇದ್ದಾರೆ.
ಹೌದು ಸರ್, ಮಾಡೋದಕ್ಕೆ ಎಲ್ಲ ಪ್ರ ಸಾಯಿಲ್ ಟೆಸ್ಟ್ಗೆ ಕೊಟ್ಟಿರೋದು ಸರ್, ತೊಂಬತ್ತು ಸಾವಿರ ಕೊಟ್ಟಿವಿ ಅಂತ ಅವರೇ ಅಂತಿದ್ರು ಅವತ್ತು.
ಹ್ಞೂ ಹ್ಞೂ ಹಾಂ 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 ಹಾಂ, ಓಕೆ ಓಕೆ.
ಹಾಂ
ಹಂಗಾರೆ ಹೊಸ್ದಾಗಿ ಸರ್ಕಾರಿ ಶಾಲೆನ ನಿರ್ಮಾಣ ಮಾಡ್ತಾ ಇದ್ದಾರೆ.
ಮಾಡ್ತಾರೆ ಸರ್, ಮಾಡ್ತಾರೆ. ಹೌದು ಸರ್, ಹೌದು ಮಾಡ್ತಾರೆ.
ಓಕೆ. ಆಮೇಲೆ ಇನ್ನೂ ಕೂಡ ಕೆಲವೊಂದು ಸರ್ಕಾರಿ ಶಾಲೆಗಳ ಅವನತಿ ಇದೆ, ಅದು ಕೂಡ ಒಂದು ಸ್ವಲ್ಪ ಮಾಡೋದು ಅನುಕೂಲ, ಸಿ ಎಮ್ ಒಂದು ಕ್ಷೇತ್ರದಲ್ಲಿರುವಂಥದ್ದು.
ಈಗ ಸರ್ ನಾವು ಬೇಡ ಅಂತೀವ, ನಾವು ಬೆ ನಾವು ಬೇಡ ಅಂತೀವ ಸರ್, ಹೇಳಿ ಮಾಡಲಿ.
ಹೌದಲ್ವೇ? ಸೊ ನಾವು ಕೂಡ ಖುಷಿ ಬರುತ್ತೆ. ಹೌದು ಹೌದು ಹೌದು.
ಈಗ ನೋಡಿ ಮಕ್ಕಳು ಓದೋದು ಅದ್ರ ಮೇಲೆ ಕ್ವಾಲಿಟಿ ನಾವು ಕೇಳ್ಕೊಂಡಿರೋದು ಕಂಟ್ರಾಕ್ಟ್ದಾರ ಕ್ವಾಲಿಟಿ ಕೊಡಿ ಸರ್, ಎಲ್ಲರ ಮಕ್ಕಳು ಬರ್ತವೆ, ನೂರಾರು ಮಕ್ಕಳು, ಅದು ಲೈಫ್ ಬರಬೇಕು ಅಂತ ನಾವು ಕೇಳ್ಕೊಂಡು.
ಹ್ಞೂ ಹೌದು ಹೌದು.
ಯಾವನ ಯಾರು ಲಂಚ ಪಂಚ ನಾನು ಆ ಮೆಂಬರು ಈ ಮೆಂಬರು ಅಂತ ಬಂದವ್ರಿಗೆ ಬೇಕಾದ್ರೆ ನಮಗೆ ಹೇಳಿ, ನಾವು ಸಾಹೇಬ್ರಿಗೆ ಹೇಳ್ತೀವಿ, ಒಬ್ಬರು ಒಂದು ರೂಪಾಯಿ ಕೊಡದೆ ಅವ್ರು ಏನು
ಹ್ಞೂ ಬ್ಯಾಡಿ, ಮಾಧ್ಯಮದವ್ರಿಗೆ ಹೇಳ್ಬಿಡಿ ಅಂತೇಳಿ ನಾವೇ ಸುದ್ದಿ ಮಾಡ್ತೀವಿ. ಯಾವನ್ ಲಂಚ ಕೇಳ್ತಾನೆ, ಯಾವನ್ ಕಮಿಷನ್ ಕೇಳ್ತಾನೆ, ಯಾರು ಸರಿಯಾಗಿ ಕೆಲಸ ಮಾಡಲ್ಲ, ಸಾರ್ವಜನಿಕವಾಗಿ ಮಾಧ್ಯಮದವ್ರಿಗೆ ಹೇಳ್ಬಿಟ್ರೆ ನಾವೇ ಸುದ್ದಿ ಮಾಡ್ಬಿಡ್ತೀವಿ.
ಓ ನಾವು ಕಂಡ ಅವ್ರಂದ್ರು ನೋಡಪ್ಪ, ಅವ್ರು ಏನು ಕೊಡ್ತಾರೆ ಎಲ್ಲನೂ ಫುಲ್ ಹಾಕಿ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀವಿ, ಮಕ್ಕಳು ಓದೋದು ನಮ್ಮ ಮಕ್ಳ ಥರನೇ ಅಲ್ವಾ ಅಂತ ಅವರು ಹೇಳ್ಕೊಂಡವ್ರೆ.
<laughs> ಹೌದೌದು. ಯಾಕೆಂದರೆ ಇದನ್ನು ಕೇಳ್ಪಟ್ಟೆ ನಾನು, ಸಿ ಎಮ್ ಅವ್ರ ಊರಲ್ಲಿ ಅವ್ರು ಓದ್ತಿದ್ದಂಥ ಶಾಲೆನ ಮತ್ತೆ ಹೊಸ್ದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ.
ಹಾಂ
ಹಾಗಾಗಿ ತಮ್ಮ ಹತ್ರ ಒಂದು ಇಂಟರ್ವ್ಯೂ ತೊಗೊಂಡೆ ಸುದ್ದಿ ಮಾಡೋದಕ್ಕೆ ಮಾದೇವರೇ.
ಹೌದು ಸರ್. ಅದೇನು ಇನ್ನೇನಿಲ್ಲ ಸರ್, ಅದು ಸ್ವಲ್ಪ ಮಧ್ಯ ಮಧ್ಯ ಚೊಟ್ಟೋದು ಮಾಡೋದು ಹಂಚು ಕೋತಿಗಳು ಬಂದಮೇಲೆ ನಿಮಗೆ ಗೊತ್ತಲ್ಲ ಸರ್, ಹಳ್ಳಿ ಕಡೆ ಆದರೆ.
ಹ್ಞೂ ಹೌದು ಹೌದು. ಅಲ್ಲ, ಇಡೀ ಇಡೀ ರಾಜ್ಯದ ಸರ್ಕಾರಿ ಶಾಲೆಗಳು ಇದೇ ಸಮಸ್ಯೆ ಆಗಿರೋದು. ಅದನ್ನ ಮಾಡೋಕ್ಕೆ ತುಂಬ ಕಷ್ಟ ಇದೆ ಯಾವುದೇ ಸರ್ಕಾರ ಬಂದ್ರೂ.
ಹಾಂ ಹಾಂ
ಆದರೆ ಅವ್ರ ಊರಲ್ಲಿ ಮಾಡ್ತಾ ಇರೋದು ಒಂದು ಪ್ರಶಂಸನೀಯ ಬಿಡಿ ಅವ್ರೆ,
ಮಾಡ್ತಾರೆ ಸರ್. ಪಕ್ಕದಲ್ಲೂ ಇವಾಗ ಹೊಸ್ದಾಗಿ ಕಟ್ತವ್ರೆ ಬಿಲ್ಡಿಂಗ್ ಸಾಲಲ್ಲ ಅಂತ.
ಸಿದ್ದರಾಮುಂಡಿಲಿ ಮಾಡ್ತಾ ಇರೋದು. ಹ್ಞೂ ಹ್ಞೂ ಹ್ಞೂ
ಇದು ಅಲ್ಲಿ ಕಟ್ಟಿದಾರಲ್ಲ, ಅದು ಸ್ವಲ್ಪ ಇಕ್ಕಟ್ಟಾಯ್ತಲ್ಲ, ಇದನ್ನ ಡೆಮಾಲಿಷ್ ಮಾಡಿ ಅಚ್ಚುಕಟ್ಟಾಗಿ ಕೆಳಗಡೆ ನಾಲ್ಕು ರೂಮು, ಮೇಲ್ಗಡೆ ನಾಲ್ಕು ರೂಮ್ ಮಾಡಿ ತಾರಸಿ ಮಾಡ್ತಿರೋದು ಸರ್.
ಓಕೆ. ಹಾಂ ಹಾಂ ಓಕೆ ಓಕೆ.
ಒಳ್ಳೆ ಈ ಕ್ಲಾಸಾಗಿ ತಾರಸಿ ಮಾಡಿ ವ್ಯವಸ್ಥೆ ಮಾಡಿಕೊಡ್ತಾರೆ ಮಕ್ಕಳಿಗೆ ಅಂತ ಸರ್.
ಹ್ಞೂ ಹ್ಞೂ ಹಾಂ ಓಕೆ ಓಕೆ. ಹಾಗಾಗಿ ಉದ್ಘಾಟನೆಗೆ ಬರ್ತಾರೆ ಸಿದ್ದರಾಮಯ್ಯನವರು.
ಬರ್ಬೋದು ಸರ್, ಬರ್ಬೋದು,
ಓಕೆ ಓಕೆ. ಯಾಕೆಂದ್ರೆ ಅವರು ಓದಿದ ಶಾಲೆ ಬಂದೇ ಬರಬೇಕಲ್ಲ ನೆನಪಿಗೋಸ್ಕರ ಅಂತ.
ಬರ್ತಾರೆ ಸರ್. ಇದು ಏರ್ಪೋರ್ಟ್ನವ್ರು ಕಟ್ಸ್ಕೊಡ್ತಿರೋದು ಸರ್, ಏರ್ಪೋರ್ಟ್ನವರು.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯಿತು.
ಹಾಂ ಏನು ಸರ್?
ಹಾಂ ಹಾಂ thank you ಮಾಧವರೇ ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ.
ಸರ್ ಸರ್ ಎಲ್ಲ ಅಂದರೆ ನಾವು ಅನ್ಕೊಂಡಿರೋದು ಒಳ್ಳೆ ಬಿಲ್ಡಿಂಗ್ ಕಟ್ಕೊಡ್ತಾರೆ ಪಾಪ, ಓದೋ ಮಕ್ಕಳಿಗೆ ಮಳೇಲಿ ನೆನೆಯೋದು ಮಾಡೋದು ಅವೆಲ್ಲ ಇರಲ್ಲ.
ಹೌದು ಹೌದು ಹೌದು, ಒಳ್ಳೆಯದಾಗಲಿ ಸರ್. ಇಡೀ ರಾಜ್ಯದಲ್ಲಿ ಸರ್ಕಾರಿ ಶಾಲೆ ಹೊಸ್ದಾಗಿ ಆಗ್ತಾಯಿದೆ ಅಂದರೆ ನಮಗೂ ಖುಷಿ ಅಲ್ವಾ ಸರ್? ಅದು
ಹಾಂ ಸರ್, ಇದೇ ನಂಬರ್ ಮಾಡ್ತೀನಿ, ಏನಾದ್ರು ಫಾಲ್ಟ್ ಇದ್ದರೆ, ಏನಾದ್ರು ಸಮಸ್ಯೆ ಬಂದರೆ
ಓಕೆ, thank you. ಏನೇ ವಿಚಾರಗಳಿದ್ದರೆ ತಿಳಿಸಿ, ವಿಡಿಯೋ ಕಳಿಸಿ, ಸುದ್ದಿ ಮಾಡಿಕೊಡ್ತೀವಿ.
ಈ ನಂಬರ್ ಮಾಡ್ತೀನಿ.
Thank you thank you ಮಾಧವರೇ.
ಆಯಿತು ಸರ್, ಆಯಿತು ಆಯ್ತು.
Thank you.